ನಮಸ್ತೆ ರೈತ ಬಾಂಧವರು, ಇವತ್ತು ನಾನು ಈಗ ಯಂಗ್ಸ್ಟರ್ಗಳಿಗೋಸ್ಕರ ಈ ಮಾಡ್ತಕ್ಕಂಥ ವಿಡಿಯೋ ಇದು. ಯಾರ್ಯಾರು ಈಗ ಕೃಷಿ ಬಗ್ಗೆ ಒಲವನ್ನು ತೋರಿಸ್ತಾ ಇದ್ದೀರಾ, ಅದರಲ್ಲೂ ನಮ್ಮ ಈಗೇನು ಯುವಕರಿದ್ದೀರಾ. ಇವನು ರಮೇಶ್ ಅಂತೇಳಿ ನಮ್ಮ ಚೀಲಾಪುರದ ಹುಡುಗ, ಹೊನ್ನಾಳಿ ತಾಲೂಕಲ್ಲಿಂದ. ಸೊ ಇವನು ನೋಡ್ರಿ, ಇಲ್ಲಿ ನಮ್ಮ ಚೀಲಾಪುರ ಗ್ರಾಮದಲ್ಲಿ ಏಲಕ್ಕಿ ಮಾಡ್ತಿದ್ದಾನೆ, ಕಾಳುಮೆಣಸು ಮಾಡ್ತಾ ಇದ್ದಾನೆ. ಕಾಣ್ತಾ ಇದೆಯಾ? ಕಾಳುಮೆಣಸು ಬೆಳ್ಳಿ ಸಖತ್ತ ಕಾಳುಮೆಣಸು ಬರ್ತಾ ಇದೆ. ಜಾಯಿಕಾಯಿ ಹಾಕಿದ್ದಾನೆ, ಲವಂಗ ಹಾಕಿದ್ದಾನೆ, ಜೊತೆಗೆ ಚಕ್ಕೆ ಹಾಕಿದ್ದಾನೆ. ಈ ಥರ ಹೊಸದಾಗಿ ಟ್ರೈ ಮಾಡ್ತಾ ಇದ್ದಾನೆ ಎಲ್ಲ. ಅಂದರೆ ಬರೀ ಅಡಿಕೆ ಮಾತ್ರ ಮಾಡ್ದೇನೆ, ಬಹುಬೆಳೆ ಪದ್ಧತಿಯನ್ನು ಮಾಡ್ಕೊಂಡು ನೋಡಿ ಎಷ್ಟು ಚೆನ್ನಾಗಿ ಕಾಳುಮೆಣಸಿದೆ. ಬರೀ ಬಳ್ಳಿ ನೋಡಿ, ಈ ಒಂದು ವರ್ಷ ಹತ್ತತ್ರ ಆಗ್ತಾ ಬಂತ ಅಷ್ಟೇ. ಬಳ್ಳಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಇದನ್ನ ಆ್ಯಕ್ಚುಲಿ ಪ್ರೂನಿಂಗ್ ಮಾಡಕ್ಕೆ ಹೇಳ್ತೀನಿ ನಾನು. ಸೊ ಎಲ್ಲ ಗಿಡಗಳಿಗೂ ಹಬ್ಸಿದ್ದಾನೆ. ಜೊತೆಗೆ ಇವ್ನು ನೋಡಿ ಇಲ್ಲಿ ಜಾಯಿಕಾಯಿ ಎಲ್ಲ ಹಾಕೊಂಡಿದ್ದಾನೆ. ಇಲ್ಲಿ ಏಲಕ್ಕಿ ಇದೆ, ಇದು ಹೊಸ ಹೊಸ ಗಿಡ, ಅದು ಆಗ್ಲೇ ಹಳೆ ಗಿಡ. ಸೊ ಈ ಥರ ಆ್ಯಕ್ಚುಲಿ ಇವ್ರು ನೋಡಿಕೊಂಡು ನಾಲ್ಕು ಜನ ಕಲಿಬೇಕು, ನಮ್ಮ ರೈತರು ಮುಂದೆ ಬರಬೇಕು. ಅದರಲ್ಲೂ ಯುವಕರು, ನೀವು ಮನಸ್ಸು ಮಾಡಿದ್ರೆ ಜಗತ್ತನ್ನೇ ಚೇಂಜ್ ಮಾಡ್ಬೋದು. Thank you. ನೋಡಿ ಆ್ಯಕ್ಚುಲಿ ಜಾಯಿಕಾಯಿ ಹಾಕಿದ್ದಾನೆ. ಇವನು ಸಣ್ಣ ತಪ್ಪು ಮಾಡಿದ್ದಾನೆ, ನಾಲ್ಕು ಗಿಡ ಮಧ್ಯೆ ಒಂದು ಹಾಕಬೇಕಾಗಿತ್ತು, ಬಟ್ ಅದೇ ಇದಕ್ಕೆ ಹಾಕಿದ್ದಾನೆ. ಬಟ್ ಏನೇ ಏ- ಏ- ಏನೇ ಮಾಡಲಿ, ಈಗ ಸಾಲು ಮಧ್ಯೆ ಹಾಕಿದ್ದಾನೆ, ಸಣ್ಣ ಪ್ರಯತ್ನ ಮಾಡ್ತಿದ್ದಾನೆ. ಸೊ ನಿಜವಾಗ್ಲೂ ನನಗೆ ಸಖತ್ ಖುಷಿ ಆಯಿತು.